ಕುಷ್ಟಗಿಯ ಬಹುತೇಕ ವಾರ್ಡ್ಗಳು ಮೂಲಸೌಕರ್ಯ ವಂಚಿತವಾಗಿವೆ. ತಾಲೂಕು ಕೇಂದ್ರವಾಗಿ ಅರ್ಧ ಶತಮಾನ ಪೂರೈಸಿದರೂ ಕೆಲ ವಾರ್ಡ್ಗಳು ಕುಗ್ರಾಮದಂತೆ ಕಂಡುಬರುತ್ತಿವೆ. ಇದಕ್ಕೆ ಪಟ್ಟಣದ ಮೂರನೇ ವಾರ್ಡ್ ಸಾಕ್ಷಿಯಾಗುತ್ತಿದೆ. ವಾರ್ಡಿನ ಅಭಿವೃದ್ಧಿಗಾಗಿ ಅಲ್ಲಿನ ನಿವಾಸಿಗಳು ಸಂಘ ರಚಿಸಿಕೊಂಡು ಕಳೆದ ಎರಡು ವರ್ಷಗಳಿಂದ ಹೋರಾಟ ಮಾಡುತ್ತಲೇ ಇದ್ದಾರೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ವಾರ್ಡಿನ ನಿವಾಸಿಗಳು ಕನಿಷ್ಠ ರಸ್ತೆ ಸಂಪರ್ಕವೂ ಇಲ್ಲದೆ ಪರದಾಡುತ್ತಿದ್ದಾರೆ. ವಾರ್ಡಿನ ನಿವಾಸಿಗಳ ಪ್ರಮುಖ ಬೇಡಿಕೆಯಾಗಿರುವ ರಾಜಕಾಲುವೆ ಕಾಮಗಾರಿ ನನೆಗುದಿಗೆ ಬಿದ್ದಿದೆ. ಕಾಮಗಾರಿಗೆ ನಲವತ್ತೆರಡು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಕಾಮಗಾರಿ ಆದೇಶ ನೀಡಿ ವರ್ಷಗತಿಸಿದರೂ ಕಾಮಗಾರಿ ನಡೆಯದಿರುವುದು ಪುರಸಭೆಯ ಆಡಳಿತ ವೈಖರಿಗೆ ಹಿಡಿದ ಕನ್ನಡಿಯಾಗಿದೆ. ನಿವಾಸಿಗಳು ಪದೇ ಪದೇ ಒತ್ತಡ ಹೇರಿದರು ಎಂಬ ಕಾರಣಕ್ಕೆ ಸ್ಥಳ ಪರಿಶೀಲನೆ ನಡೆಸಿದ ಪುರಸಭೆ ಅಧಿಕಾರಿಗಳು ರಾಜಕಾಲುವೆಯ ಕಾಮಗಾರಿಗೆ ನೆಲ ಅಗೆದು ಕೈಬಿಟ್ಟಿರುವುದು ನಿವಾಸಿಗಳನ್ನು ಮತ್ತಷ್ಟು ತೊಂದರೆಗೀಡು ಮಾಡಿದೆ. ಸದ್ಯ ಅಗೆದು ಕೈಬಿಟ್ಟಿರುವ ತಗ್ಗಿನಲ್ಲಿ ದ್ರವತ್ಯಾಜ್ಯ ಸಂಗ್ರಹಗೊಂಡು ಓಡಾಟ ದುಸ್ತರವಾಗಿ ಪರಿಣಮಿಸಿದೆ. ಪುರಸಭೆಯ ನಿರ್ಲಕ್ಷ್ಯಕ್ಕೆ ಬೇಸತ್ತ ನಿವಾಸಿಗಳು ತಾವೇ ಹಣ ಸಂಗ್ರಹಿಸಿಕೊಂಡು ತಳಭಾಗದಲ್ಲಿ ಸಿಮೆಂಟ್ ಪೈಪ್ ಅಳವಡಿಸಿ ರಸ್ತೆ ಸಮತಟ್ಟು ಮಾಡಿಕೊಂಡಿದ್ದಾರೆ. ವಾರ್ಡ್ನಿಂದ ಮುಖ್ಯ ರಸ್ತೆಗಳಿಗೆ ಬರಲು ಸಂಪರ್ಕ ರಸ್ತೆಗಳೇ ಇಲ್ಲದಂತಾಗಿದೆ. ಇನ್ನು ತಾಂಡವವಾಡುತ್ತಿರುವ ಮಲಿನತೆ, ಕುಡಿಯುವ ನೀರಿನ ಸಮಸ್ಯೆ, ಖಾತಾ ಉತಾರ್ ನೀಡದಿರುವುದು ಸೇರಿದಂತೆ ಹಲವು ಸಮಸ್ಯೆಗಳು ನಿವಾಸಿಗಳ ನಿದ್ದೆಗೆಡಿಸಿವೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತಿರುವ ನಿವಾಸಿಗಳು ಈ ಬಾರಿಯ ಲೋಕಸಭಾ ಚುನಾವಣೆ ಬಹಿಷ್ಕರಿಸುವ ನಿರ್ಧಾರಕ್ಕೆ ಬಂದಿದ್ದಾರೆ.
ನಾವು ಕುಷ್ಟಗಿ ನಗರದ ಮೂರನೇ ವಾರ್ಡಿನ ಪ್ರವಾಸಿ ಸಂಘ ಅನ್ನುವಂಥ ಒಂದು ಸಂಘವನ್ನು ಮೂರನೇ ವಾರ್ಡಿನ ಮೂಲಭೂತ ಸೌಲಭ್ಯಕ್ಕಾಗಿ ಸಂಘಟನೆಯನ್ನು ಮಾಡಿಕೊಂಡಿದ್ದೇವೆ. ಆ ಸಂಘಟನೆಯ ಪದಾಧಿಕಾರಿಗಳಾಗಿ ನಮ್ಮ ತೊಂದರೆಯನ್ನ ಈ ಮೂಲಕ ವ್ಯಕ್ತಪಡಿಸಲು ಇಚ್ಛಿಸ್ತೇನೆ. ಈಗಾಗಲೇ ನಮ್ಮ ವಾರ್ಡಿನ ಅನೇಕ ನಾಗರಿಕರ ಸಮಸ್ಯೆಯನ್ನು ಕುರಿತು ಪರಿಶೀಲನೆ ಮಾಡಿ ಪ್ರತಿ ಓಣಿನಲ್ಲಿ ನಾವು ಓಡಾಡಿಕೊಂಡು ಅಲ್ಲಿನ ಸಮಸ್ಯೆಯನ್ನ, ಮೂಲಭೂತ ಸೌಲಭ್ಯದ ಕೊರತೆಯನ್ನ ಪರಿಗಣಿಸಿ ಸಂಬಂಧಪಟ್ಟಂತ ಮುನ್ಸಿಪಾಲ್ಟಿಗೆ ಮತ್ತು ನಮ್ಮ ವಾರ್ಡಿನ ಸದಸ್ಯರ ಮೂಲಕ ಮತ್ತು ಸದಸ್ಯರಿಗೆ ಖುದ್ದಾಗಿನೂ ಕೂಡ ನಾವು ಅವ್ರನ್ನ ಕರೆದು ಇಲ್ಲಿನ ಸಮಸ್ಯೆಯನ್ನ ಪರಿಚಯಿಸುವಂತ ಒಂದು ಪ್ರಯತ್ನವನ್ನ ಸುಮಾರು ಮೂರು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ.
ಅಲ್ಲದೇನೆ ಈ ಮಾಜಿ ಶಾಸಕರಿಗೂ ಮತ್ತು ಹಾಲಿ ಶಾಸಕರಿಗೂ ಕೂಡ ಹಲವಾರು ಬಾರಿ ನಮ್ಮ ಸಂಘಟನೆಯ ಪದಾಧಿಕಾರಿಗಳ ಒಟ್ಟಿಗೆ ಹೋಗಿ ಮನವಿಯನ್ನು ಸಲ್ಲಿಸಿದ್ದೇವೆ, ಮೌಖಿಕವಾಗಿ ನಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಿದ್ದೇವೆ. ಅವರಿಂದನೂ ಕೂಡ ಆ ಕ್ಷಣದಲ್ಲಿ ಒಂದು ನಮಗೆ ಸಮಾಧಾನಕರವಾದಂಥ ಮಾತನ್ನ ಹೇಳಿ ಕಳಿಸುವಂಥದ್ದು ಮಾತ್ರ ಆಗಿದೆ. ನಮ್ಮ ಈ ಸಮಸ್ಯೆಯನ್ನ ಪರಿಹರಿಸುವಂತ ಅಥವಾ ಸಮಸ್ಯೆಗೆ ಸ್ಪಂದಿಸುವಂತ ಅಥವಾ ಕೆಲಸವನ್ನ ಮಾಡಿ ನಮ್ಮ ಮೂಲಭೂತ ಸೌಲಭ್ಯವನ್ನು ಒದಗಿಸಿಕೊಡುವಂತ ಕೆಲಸವನ್ನ ಯಾರಿಂದನೂ ಆಗಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮೂರನೇ ವಾರ್ಡಿ ವಾರ್ಡಿನ ರಹಿವಾಸಿಗಳ ಸಂಘದ ಪದಾಧಿಕಾರಿಗಳು ಒಂದು ನಿರ್ಧಾರ ಮಾಡಿದ್ದೇವೆ. ಈ ಮುಂಬರುವ ಲೋಕಸಭಾ ಚುನಾವಣೆಗೆ ಈ ಸೌಲಭ್ಯವನ್ನ ನಾವು ವಂಚಿತರಾಗಿದ್ದ ಕಾರಣಕ್ಕಾಗಿ ಮುಂದಿನ ಲೋಕಸಭಾ ಚುನಾವಣೆಗೆ ಬಹಿಷ್ಕರಿಸಬೇಕು ಎನ್ನುವಂತಹ ಒಂದು ನಿರ್ಧಾರವನ್ನ ನಮ್ಮ ಪದಾಧಿಕಾರಿಗಳೆಲ್ಲರೂ ಸೇರಿ ಮಾಡಿದ್ದೇವೆ. ಈ ಒಂದು ರೀತಿನಲ್ಲಿ ಆದರೂ ಕೂಡ ನಮ್ಮ ಮೂಲಭೂತ ಸೌಲಭ್ಯವನ್ನು ಒದಗಿಸಿಕೊಡ್ತಾರೆ ಅನ್ನುವಂತಹ ಒಂದು ಗಮನ ಸೆಳೆಯುವಂತಹ ಪ್ರಯತ್ನವಾಗಿ ಈ ಒಂದು ಬಹಿಷ್ಕಾರವನ್ನ ನಿರ್ಧರಿಸಿದ್ದೇವೆ.
ಮೂರನೇ ವಾರ್ಡಿನ ರವಾಸಿಗಳ ಸಂಘದ ಪ್ರಮುಖ ಪದಾಧಿಕಾರಿಗಳು ಸೇರಿದಂತೆ ಇಲ್ಲಿನ ನಿವಾಸಿಗಳ ಕುಟುಂಬದವರು ಎಲ್ಲರೂ ಕೂಡ ಆ ಸಂಘದ ಸದಸ್ಯತ್ವವನ್ನು ಪಡೆದಿದ್ದಾರೆ. ಕಾರಣ ಇಷ್ಟೇ, ಆ, ಎಲ್ಲ ಮೂಲಭೂತ ಸೌಕರ್ಯಗಳು, ಆ, ಚರಂಡಿ ನಿರ್ಮಾಣ ಆಗಿರ್ಬೋದು, ರಸ್ತೆಗಳ ಸಂಪರ್ಕ ರಸ್ತೆಗಳನ್ನ ಕೂಡಿಸೋದಾಗಿರ್ಬೋದು, ರಸ್ತೆಗಳ ನಿರ್ಮಾಣ ಆಗಿರ್ಬೋದು, ಆ, ರಸ್ತೆಗಳ ಡಾಂಬರೀಕರಣ ಆಗಿರ್ಬೋದು. ಅದಲ್ಲದೆ ಜೊತೆಗೆ ಈ ಬಹುದಿನಗಳಿಂದ ಅಂದ್ರೆ ಎರಡ್ ಸಾವಿರದ ಹದಿನೇಳರಿಂದ ಈ ಮೂರನೇ ವಾರ್ಡಿನ ಬಹುತೇಕ ಲೇಔಟ್ಗಳಲ್ಲಿ ಆ ನಿವೇಶನದ ಮಾಲೀಕರಿಗೆ ಮತ್ತು ಮನೆಗಳನ್ನ ನಿರ್ಮಾಣ ಮಾಡಿಕೊಟ್ಟಿರುವಂತಹ ಮಾಲೀಕರಿಗೆ ಫಾರ್ಮ್ ನಂಬರ್ ತ್ರೀ ನೀಡದೇ ಇರತಕ್ಕಂಥದ್ದು, ಅಂದ್ರೆ ಆಡಳಿತಾತ್ಮಕವಾಗಿ ಮತ್ತು ತಾಂತ್ರಿಕವಾಗಿ ಯಾವುದೇ ಒಂದು ಲೋಪದೋಷದ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ಆ ಫಾರ್ಮ್ ನಂಬರ್ ತ್ರೀ ಖಾತಾ ಉತ್ತಾರ ನೀಡದೇ ಇರತಕ್ಕಂಥದ್ದು ಪ್ರಮುಖ ಕಾರಣ. ಅದರ ಜೊತೆಗೆ ಆ ಈಗಾಗಲೇ ನಗರೋತ್ಥಾನದ ಒಂದನೇ ಹಾಗೂ ಎರಡನೇ ಹಂತದ ಆ, ಸುಮಾರು ಎಂಬತ್ತು ಲಕ್ಷ ಆ, ಕಾಮಗಾರಿಗಳಿಗೆ ಆ, ಅನುಮೋದನೆ ದೊರೆತು ಟೆಂಡರ್ ಆಗಿ ಆ ಗುತ್ತಿಗೆದಾರರಿಗೆ ಒಂದು ಆದೇಶ ಪತ್ರವನ್ನು ನೀಡಲಾಗಿತ್ತು. ಅದರ ನಂತರ ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಕೆಲಸ ಮಾತ್ರ ಆಗಿರೋದು. ಇನ್ನುಳಿದಂತಹ ಐವತ್ತು ಲಕ್ಷಕ್ಕೂ ಹೆಚ್ಚಿನ ಅನುದಾನದ ಕಾಮಗಾರಿಗಳು ಸ್ಥಗಿತಗೊಂಡಿವೆ. ಅದರೊಟ್ಟಿಗೆ ಈಗಾಗಲೇ ಎರಡ್ ಮೂರು ವರ್ಷಗಳ ಹಿಂದೆ ಕೆ ಕೆ ಆರ್ ಡಿ ಬಿಯ ಅನುದಾನ ಅಂದ್ರೆ ಸುಮಾರು ನಲವತ್ತೇಳು ಲಕ್ಷ ರೂಪಾಯಿ ಅನುದಾನ ಪಿ ಡಬ್ಲ್ಯೂ ಡಿ ಇಲಾಖೆಯ ಅನುಷ್ಠಾನದಿಂದ ಆಗ್ಬೇಕಾಗಿತ್ತು.
ನಿನ್ನೆ ಅವತ್ತ ಇದನ್ನ ವರ್ಕ್ ಮಾಡಿದ ದಿವಸನ ಫೋಟೋ ಕಳಿಸಿ ಬಹಿಷ್ಕಾರ ಅಂತಂದು ಹೋಗಿ ಅದನ್ನ ವಿಜಯವಾಣಿಗೆ ಹಾಕಿದ್ರು.
ಅದಕ್ಕೆ ಇಲ್ಲಿನ ನಿವಾಸಿಗಳು ಅಂದ್ರೆ ಇಲ್ಲಿನ ಪಕ್ಕದ ನಿವೇಶನದ ಮಾಲೀಕರು, ಆ, ರಾಜಕಾಲುವೆಯ ಪಕ್ಕದಲ್ಲಿರ್ತಕ್ಕಂಥ ನಿವೇಶನದ ಮಾಲೀಕರು ತಡೆ ಒಡ್ಡಿದ್ರಿಂದ ಈಗ ಈ ಕಾಮಗಾರಿ ಸ್ಥಗಿತಗೊಂಡಿದೆ.
ಉಳಿದವರು.
ಈಗ ನಲವತ್ತೇಳು ಲಕ್ಷ, ಒಂದು ಐವತ್ತು ಲಕ್ಷ, ಸುಮಾರು ತೊಂಬತ್ತು ಲಕ್ಷ, ಒಂದು ಕೋಟಿಗೂ ಹತ್ತತ್ರ ಅನುದಾನ ಆ, ದ ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇಟ್ಕೊಂಡು ಆ, ವಾರ್ಡಿನ ನಿವಾಸಿಗಳ ಸಂಘದ ಆ, ಪ್ರಮುಖ ಪದಾಧಿಕಾರಿಗಳ ಮತ್ತು ಸದಸ್ಯರ ಒಟ್ಟಿಗೆ ಒಮ್ಮತದ ನಿರ್ಧಾರದೊಂದಿಗೆ ಆ, ಮುಂಬರುವಂಥ ಲೋಕಸಭಾ ಚುನಾವಣೆಯ ಆ, ಬಹಿಷ್ಕಾರವನ್ನ ನಿರ್ಧರಿಸಲಾಗಿದೆ. ಆ, ನೋಡೋಣ, ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಮತ್ತು ಆ, ಇನ್ನುಳಿದಂಥ ಆಡಳಿತ ವರ್ಗ ಯಾವ ರೀತಿ ಆ, ನಮ್ಮ ಜೊತೆಗೆ ಸ್ಪಂದಿಸುತ್ತೆ ಅನ್ನತಕ್ಕಂಥ ಒಂದು ಆ, ನಿರೀಕ್ಷೆ ಇದೆ. ಆ, ನೋಡೋಣ, ಕಾಯ್ದು ನೋಡೋಣ. ಇಲ್ಲದೆ ಇದ್ರೆ ನಾವಂತೂ ಕೂಡ ಮತದಾನದಿಂದ ದೂರ ಉಳಿಯುವಂತಹ ಆ, ನಿರ್ಧಾರವನ್ನು ಕೈಗೊಂಡಿದ್ದೇವೆ.